ಸಂವಿಧಾನ ಅಂದ್ರೆ ಇಂಡಿಯಾದ ಒಂದು ಹೃದಯ ಇತ್ತು. ಆ ಹೃದಯಕ್ಕೆ ಧಕ್ಕೆ ತರಕ್ಕೆ ಹೊರಟಿದ್ದಾರೆ. ಯಾರಂತ ಹೇಳೋದು ಈ ಸಮಯದಲ್ಲಿ ಬೇಡ. ನಮ್ಮ ಹೋರಾಟ ಮುಂದಿನ ಉಗ್ರವಾಗಿರತ್ತೆ. ಈ ಸಂವಿಧಾನ ಮತ್ತೆ ಯಾವ ತರ ಮೊದಲೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಳಿಸಿ ಬೆಳೆಸೋಗಿದ್ದಾರೆ, ಮತ್ತೆ ಅದಕ್ಕೆಲ್ಲ ಉಳುವು ಆಗತ್ತೆ. ಆಮೇಲೆ ಯಾವ ತರಾನು ತಡೆ ಆದಂಗೆ ನಾವು ಹೋರಾಟ ಮಾಡ್ತೀವಿ. ಆಮೇಲೆ ಏನ್ 26ಕ್ಕೆ ದಾವಣಗೆರೆ ಡಿಸ್ಟಿಕ್ ನಾಗೆ ಏನ್ ಇದು ಕಾರ್ಯಕ್ರಮ ಇದೆ, ಇದಕ್ಕೆ ಹರಿಹರದಿಂದ 1,500-2,000 ಜನ ಇಲ್ಲಿಂದ ಹೋಗಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ, ಜೊತೆಗೂಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಕರ್ನಾಟಕ ನ್ಯಾಷನಲ್ ತಾಲೂಕು ಅಧ್ಯಕ್ಷ.
ದಾವಣಗೆರೆಯ ಹೈಸ್ಕೂಲ್ ಮೈದಾನದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಾವೇಶವನ್ನ ಮಾಡ್ತಿರುವ ಹಿನ್ನೆಲೆಯಲ್ಲಿ ಇವತ್ತು ಹರಿಹರದಿಂದ ಬಹಳಷ್ಟು ಸಂವಿಧಾನ ಪ್ರೇಮಿಗಳು ಇವತ್ತು ಸೇರಿ ಸುಮಾರು ಹರಿಹರದಿಂದ ಕನಿಷ್ಠ ಏನಿಲ್ಲ ಅಂದ್ರೂ 800ರಿಂದ 1,000 ಜನ ಇಲ್ಲಿಂದ 26ರಂದು ನಡೆದಿರುವ ಸಂವಿಧಾನ ಸಂರಕ್ಷಣಾ ಸಮಾವೇಶಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಒಂದು ವಿಚಾರ ಏನಂದ್ರೆ, ಇವತ್ತು ನಾವು ನಮ್ಮ ದೇಶದಲ್ಲಿರುವ ಪ್ರಜೆಗಳ ಅಳಿವು ಉಳಿವಿನ ಪ್ರಶ್ನೆ. ಇವತ್ತನ್ನೆಲ್ಲ ನಾವು ಉಳಿಬೇಕು, ದೇಶದಲ್ಲಿ ಬೇರೆ ಎಲ್ಲ ದೇಶಗಳಿಂದ ಮುಂದುವರಿಸಬೇಕು ಅಂದ್ರೆ ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ವಿರೋಧ ಮಾಡೋರು ಮಾಡ್ಲಿ. ಇವತ್ತು ನಿಜ ಹೇಳ್ಬೇಕಂದ್ರೆ ವಿರೋಧ ಏನ್ ಮಾಡ್ತಾರಲ್ಲ, ನಾವೆಲ್ಲ ಮಲಗಿದ್ವಿ, ಅವ್ರು ಎಚ್ಚರಗೊಳಿಸಿದ್ದಾರೆ. ಇಂಡೈರೆಕ್ಟ್ ಆಗಿ ನಾವು thanks ಹೇಳ್ಬೇಕು, ನಾವು ಬೇಜಾರಾಗ್ಬಾರ್ದು. ನಾವು ಮಲಗಿದ್ದು ಇಲ್ಲಿ ತನಕ, ಇವತ್ತು ಎಚ್ಚರವಾಗಿದ್ದೀವಿ, ಕುಂಭಕರ್ಣ ನಿದ್ದೆಯಿಂದ ಎಚ್ಚರ ಆಗಿದ್ದೀವಿ. ಈ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಿ ಏನು ಸಂವಿಧಾನ ಸಂರಕ್ಷಣಾ ದಿನಾಚರಣೆ ಡಾಕ್ಟರ್ ಅಂಬೇಡ್ಕರ್ ಅವರವರಿಗೆ ನಾವು ನೆನೆಸ್ಬೇಕು. ಯಾಕಂದ್ರೆ ಮೇಧಾವಿ ವ್ಯಕ್ತಿಗಳು ಇವತ್ತು ಅವರು ಸಂವಿಧಾನವನ್ನ ನಮ್ಗೆ ದೇಶಕ್ಕೆ ಕೊಟ್ಟಿದ್ದಾರೆ, ಅಮೂಲ್ಯವಾದ ಸಂವಿಧಾನ ಕೊಟ್ಟಿದ್ದಾರೆ. ಈ ಗ್ರಂಥ ಏನಿದೆಯಲ್ಲ, ಬೇರೆಲ್ಲಾ ಗ್ರಂಥಗಳಿಂತಲೂ ಈ ಗ್ರಂಥ ಶ್ರೇಷ್ಠವಾದದ್ದು. ಇವತ್ತು ನಾವೆಲ್ಲರೂ ಸೇರಿ ಅದನ್ನು ಉಳಿಸ್ಕೊಳ್ಳೋಣ. ನಮ್ಮ ಮುಂಬರುವ ಪೀಳಿಗೆಯನ್ನ ನಾವು ಮುಂದುವರ ಪೀಳಿಗೆಯನ್ನ ಏನು ಅವರಿಂದ ಏನ್ ಆಗ್ಬೇಕು ಆ ಪೀಳಿಗೆಗೆ ನಾವೆಲ್ಲರೂ ಸೇರಿ ಅವರಿಗೆ ಮಾರ್ಗದರ್ಶನ ಮಾಡ್ತಾ ದೇಶವನ್ನು ಮುನ್ನಡೆಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೇ ಜಯಂತಿಗೋಸ್ಕರ ನೀವು ಅಂದ್ರೆ ಆ ಜಯಂತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಬಂದ ಮೇಲೆ ನೀವು ಅಷ್ಟೇ ಅವ್ರಿಗೆ ನೆನೆಸ್ತೀರಾ, ಇಡೀ ವರ್ಷ ಯಾಕೆ ನೆನೆಸಲ್ಲ ಅಂತ ಆಯಿಂದ ಜನಗಳಿಗೆ, ಸಾಮಾನ್ಯ ಜನರು ಇದು ಪ್ರಶ್ನೆ. ಎಷ್ಟು ಮಾತ್ರಕ್ಕೆ ಸರಿನಾ ಇದು?
ಈಗಾಗಲೇ ನಾನು ಎರಡು ಮಾತುಗಳು ಹೇಳಿದೆ, ಕುಂಭಕರ್ಣ ನಿದ್ದೆಯಿಂದ ಎಚ್ಚರಿದೀವಿ ಅಂತ ಹೇಳಿ. ನೀವ್ ಹೇಳೋದು ನಿಜ ಇದೆ, ಈಗ ಎಚ್ಚರವಾಗಿದ್ದೆ ನಾವು. ಏನ್ ನೀವ್ ಹೇಳ್ತಿರೋದೇನು ತಪ್ಪಲ್ಲ, ಆಗ್ತಿದೆ ನಿಜ. ಕೆಲವಾರು ದೃಷ್ಟಿಯಲ್ಲಿ ಹೇಳ್ಬೇಕಂದ್ರೆ ನಾವು ನಾಯಕರುಗಳು ನಾವು ತಪ್ಪು ಮಾಡ್ತಾ ಇದ್ವಿ. ಒಬ್ರ ಕಂಡ್ರೆ ಒಬ್ಬರಾಗಲ್ಲ, ಈ ತರ ಈಗಾಗಲ್ಲ. ಇವತ್ತು ದೇಶ ಉಳಿಬೇಕಂದ್ರೆ ನಾವೆಲ್ಲ ಒಂದಾಗ್ಲೇಬೇಕಾಗಿದೆ. ಇವತ್ತು ನಮ್ಮನೆಯಲ್ಲೇ ನಾವು ಉಳ್ಕೋಬೇಕಂದ್ರೆ ನಾವು ಇವತ್ತು ಹೋರಾಟ ಮಾಡಲೇಬೇಕಾಗಿದೆ. ಇಲ್ಲ ಅಂದ್ರೆ ನಾವು ನಿರ್ದೋಷ, ನಾವು ಬೇರೆ ಏನಿದೆಯಲ್ಲ ಈ ಮುಂಬರುವ ಪೀಳಿಗೆಗೆ ನಾವು ಮುಖ ತೋರ್ಸಕ್ಕಾಗಲ್ಲ. ಆ ದೃಷ್ಟಿಯಿಂದ ನೀವು ಹೇಳಿದ್ರೆ ನಿಜ ಇದೆ. ಇನ್ ಮುಂದೆ ಆ ತರ ಆಗಲ್ಲ. ಅದನ್ನ ಆ ತರ ಆಗದೆ ನಾವೆಲ್ಲರೂ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮೆಲ್ಲರ ಇದೆ ಅಂತ ಹೇಳ್ತಾ ನಿಮ್ಮ ಈ ಒಂದು ಮಾತಿಗೆ ಧನ್ಯವಾದ ಹೇಳ್ತಾ ಹೇಳಿ.
ಇದು ಸಂಕಲ್ಪ ಐತಲ್ಲ, 26ನೇ ತಾರೀಕಿಂದ ತಗಂತೀರಾ ಅಥವಾ ಮತ್ತೆ ಯಾವ ಮತ್ತೆ ಸಮಾವೇಶ ಆಗ್ಬೇಕು?
ಇಲ್ಲ, ಇದು ನಿರಂತರ, ಇದು ಹೋರಾಟ ನಿರಂತರ. ಇವತ್ತು ಇನ್ನೊಂದೇನಂದ್ರೆ ಬೇರೆ ಬೇರೆ ಪಕ್ಷದವರು ನಾವೆಲ್ಲ ಇಲ್ಲಿ ಇದ್ರು ಸಹ ಇದು ಪಕ್ಷಾತೀತವಾದ ಒಂದು ಸಂಘಟನೆ ಇದು. ಮೊದ್ಲು ಏನ್ ಹೇಳ್ಬೇಕಂದ್ರೆ ಇವತ್ತು ಪಕ್ಷಾತೀತ ಸಂಘಟನೆಗಳು ಯಾಕಂತ ಹೇಳಿದ್ರೆ ಪಕ್ಷ ನಾವು ಕಟ್ಕೊಂಡಾರೆ, ನೀವು ನೋಡ್ತಾ ಇದ್ದೀರಿ ಜನಗಣತಿ ಬಗ್ಗೆ ಪಕ್ಷ ಏನ್ ಕಟ್ಕೊಂಡ್ರೆ ಆ ಪಕ್ಷದಲ್ಲೇ ವಿರೋಧ ಮಾಡ್ತಿದ್ದಾರೆ. ಅಂದ್ಮೇಲೆ ಪಕ್ಷಗಳು ಪ್ರಶ್ನೆ ಅಲ್ಲ ಇಲ್ಲಿ. ಇವತ್ತೆಲ್ಲರೂ ಒಗ್ಗಟ್ಟಾಗಿ ನಾವು ಪಕ್ಷಾತೀತವಾಗಿ ನಾವು ದುಡಿಬೇಕಾಗಿದೆ. ಹಾಗಾಗಿ ಅದು ಮಾತ್ರ ನಾವು ಮೇಡಮ್ ಇದಾದ್ಮೇಲೆ ಮೇಡಮ್.
ಬಂಧುಗಳೇ, ಏನು 1947ಕ್ಕಿಂತ ಮುಂಚೆ ಈ ದೇಶದಲ್ಲಿ ಒಂದು ಆಂದೋಲನ ಅಥವಾ ಸ್ವಾತಂತ್ರ್ಯ ಚಳವಳಿ ಯಾವ ರೂಪದಲ್ಲಿ ನಡೀತು, ಅದೇ ರೀತಿಯಲ್ಲಿ ಇವತ್ತು ನಾವು ಮತ್ತೊಮ್ಮೆ ಸ್ವಾತಂತ್ರ್ಯ ಚಳವಳಿಯ ರೀತಿಯಲ್ಲಿ ಇವತ್ತು ಸ್ವಾತಂತ್ರ್ಯ ನಮಗೆ ಏನಿವತ್ತು ಬಹುತ್ವದ ಜನಗಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತ ಸಂವಿಧಾನದ ರಕ್ಷಣೆಗಾಗಿ ಮತ್ತೊಮ್ಮೆ ನಾವು ಸ್ವಾತಂತ್ರ್ಯ ಚಳವಳಿಯ ರೀತಿಯಲ್ಲಿ ಇವತ್ತು ನಾವು ಸಂವಿಧಾನ ರಕ್ಷಣೆಯ ಚಳವಳಿಯನ್ನ ಮಾಡಬೇಕಾಗೈತಿ ಇವತ್ತು. ಆ ನಿಟ್ಟಿನಲ್ಲಿ ಇವತ್ತು ನಾವು ಏಪ್ರಿಲ್ 26ನೇ ತಾರೀಕು ಬೀರಲಿಂಗೇಶ್ವರ ಮೈದಾನದಲ್ಲಿ ಬೃಹತ್ತಾದಂತ ಒಂದು ಸಮಾವೇಶವನ್ನ ಈ ಒಂದು ಅಹಿಂದ ವರ್ಗದಿಂದ ಆಯೋಜನೆ ಮಾಡಲಾಗಿದೆ. ಈ ಒಂದು ಸಮಾವೇಶದಲ್ಲಿ ಮುಂದಿನ ದಿನಗಳಲ್ಲಿ ಏನಿವತ್ತು ಅವರ ಮಕ್ಕಳ ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯದ ಕನಸು ಕಾಣ್ತಾ ಇರ್ತಕ್ಕಂಥ ನಮ್ಮೆಲ್ಲಾ ಬಂಧುಗಳು ಅವ್ರ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಉದ್ಯೋಗ ಪಡಿಬೇಕಂದ್ರೆ, ಸರ್ಕಾರಿ ಸವಲತ್ತು ಪಡಿಬೇಕಂದ್ರೆ, ಯಾವುದೇ ಮೆಡಿಕಲ್ ಸೀಟ್, ಇಂಜಿನಿಯರಿಂಗ್ ಸೀಟ್ ತಗೋಬೇಕಂದ್ರೆ ಇವತ್ತು ಸ್ವಾತಂತ್ರ್ಯದ ರಕ್ಷಣೆಯನ್ನ, ಸಂವಿಧಾನದ ರಕ್ಷಣೆಯನ್ನ ಮಾಡ್ಬೇಕಾಗೈತಿ ಇವತ್ತು. ಯಾಕಂದ್ರೆ ಇವತ್ತು ಆ ಸಂವಿಧಾನಕ್ಕೆ ಧಕ್ಕೆ ತರುವಂತ ಮತ್ತು ಅದನ್ನ ಏನು ಆ ಒಂದು ಸಂವಿಧಾನದ ಪಾವಿತ್ರ್ಯತೆಗೆ ಕಳಂಕವನ್ನ ತರ್ತಕ್ಕಂಥ ಮನುವಾದಿಗಳ ವ್ಯಾಧಿ ಇವತ್ತು ಹೊರಗೆ ಬೀಳ್ತಾ ಇದೆ. ಮನುವಾದಿಗಳ ಈ ವ್ಯಾಧಿಗೆ ನಮ್ಮ ಹೋರಾಟದ ಮೂಲಕ ಅವರನ್ನ ಬಗ್ಬಡಿಬೇಕು ಅಂತೇಳಿ ಅಥವಾ ಈ ಒಂದು ಸಂವಿಧಾನದ ಸಂರಕ್ಷಣೆಗೆ ನಾವೆಲ್ಲರೂ ಕಂಕಣಬದ್ಧರಾಗಬೇಕಂತೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಸಮಾವೇಶದ ಬಗ್ಗೆ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಯೊಬ್ಬ ಕಾರ್ಮಿಕರ ಮಕ್ಕಳ ಇರ್ಬೋದು, ಇವತ್ತು ಹೋರಾಟಗಾರ ಮಕ್ಕಳು ಇರ್ಬೋದು, ಕನ್ನಡ ಶಾಲೆಯಲ್ಲಾದ್ರೂ ಓದ್ಲಿ, ಪ್ರೈವೇಟ್ ಶಾಲೆಯಲ್ಲಾದ್ರೂ ಓದ್ರಿ, ಪ್ರೈವೇಟ್ ನಲ್ಲಿ ಬಿಟ್ಬಿಟ್ಟು ಹೆಚ್ಚಿನದಾಗಿ ಕನ್ನಡ ಶಾಲೆಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿ, ಕನ್ನಡ ಶಾಲೆಗೆ ವಿದ್ಯಾಭ್ಯಾಸ ಕೊಡಿಸಿ. ಅದೇ ತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇದಾರಲ್ಲ, ಅವ್ರು ಏನು 50ರಿಂದ 56 ಪುಸ್ತಕಗಳನ್ನ ಓದಿ ಗ್ರಂಥಗಳನ್ನ ನಮಗೆಲ್ಲ ದೇಶದಲ್ಲಿ ಉಳಿಸಿ ನಮ್ಮನ್ನೆಲ್ಲ ಒಳ್ಳೆ ಸ್ಥಾನಮಾನ ಕೊಟ್ಟು ಬಿಟ್ಟೋಗಿದಾರೋ ಅಂತ ಒಬ್ಬ ವ್ಯಕ್ತಿಗೆ ನಾವ್ ಇವತ್ತು ಹೆಸರು ತರ್ಬೇಕು ಅಂದ್ರೆ ಎಲ್ಲರ ಮಕ್ಕಳಿಗೂ ಕೂಡ ಇವತ್ತು ಬಾಬಾ ಸಾಹೇಬರ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ರು ಏನ್ ಮಾಡಿದಾರೆ ಅನ್ನೋದನ್ನ ಒಂದು ಸ್ಕೂಲಲ್ಲಿ ಒಂದು ಮಾಹಿತಿ ತಿಳಿಸ್ರಿ, ಒಂದ್ ಪೀರಿಯಡ್ ಕೊಡ್ರಿ, ವಾರದಲ್ಲಿ ಒಂದು ದಿನ ಒಂದ್ ಪೀರಿಯಡ್ ಅಂತ ಹೇಳಲಿಕ್ಕೆ ನಾನು ಕೂಡ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಮಕ್ಕಳಿಗೆ ಈಗಿನ ಮಕ್ಕಳು ಒಂದ್ ಹೇಳಿದ್ರೆ ಹತ್ತನ್ ತಿಳ್ಕೊಳ ಅಂತ ಒಂದು ಶಕ್ತಿ ಇದೆ ಈಗಿನ ಪೀಳಿಗೆಗೆ. ಆದ್ರೆ ಮುಂದಿನ ಪೀಳಿಗೆ ಏನಾಗುತ್ತೋ ಗೊತ್ತಿಲ್ಲ. ಈಗಿನ ಪೀಳಿಗೆದ ಯೋಚನೆ ಮಾಡ್ಬಿಟ್ಟು ಈಗಿನ ಪೀಳಿಗೆಗೆ ನಾವು ಸಾಹೇಬ್ರದ್ ಏನ್ ಉಳಿಸ್ಕೊಂಡ್ ಹೋಗ್ತೀವೋ ಅದೇ ತರ ಇವತ್ತು ನಾವು ನಮ್ಮ ಮಕ್ಕಳಿಗೂ ಕೂಡ ಅದನ್ನ ಎಚ್ಚರದಿಂದ ಓದಕ್ಕೆ ಒಂದು ಕತೆ ಪುಸ್ತಕ ಕೊಡಿಸ್ಲಿಕ್ಕೆ ಒಂದ್ ಮುಂದಾಗೋಣ ಅಂತ ಹೇಳ್ತಾ ಈ ಸಮಾವೇಶಕ್ಕೆ 26ಕ್ಕೆ ಏನಿದೆ ಸಮಾವೇಶಕ್ಕೆ ಎಲ್ಲರೂ ಕೈ ಜೋಡಿಸಿ ಸಮಾವೇಶ ನಡೆಸ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡೋಣ ಅಂತ ಹೇಳ್ತಾ ಜೈ ಜವಾನ್, ಜೈ ಕಿಸಾನ್, ಜೈ ಭೀಮ್.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.